ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಗೆಳೆಯರದ, ಮಾರುತಿ ಸುಜುಕಿ ಕಂಪ್ನಿಯ Swift Dzire V D I second hand ಕಾರ ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದ್ರ ಮಾಡಲ, ಎಷ್ಟನೇ ಓನರ, ಎಷ್ಟು ಕಿಲೋಮೀಟ್ರ್ ಓಡೈತಿ, ಇನ್ಶೂರೆನ್ಸ, ಟಯರ ಮತ್ತು ಅದ್ರಾಗ ಏನೇನು ಫೆಸಿಲಿಟಿ ಐತಿ, ಅದ್ರ ರೇಟ, ಲೊಕೇಶನ ಮತ್ತು ಓನರ್ ಮೊಬೈಲ್ ನಂಬರ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ Preetham Vehicles YouTube channel video ಯಾರೋ ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ, Swift Dzire V D I second hand car ಮಾರಾಟಕ್ಕಿದೆ. Diesel engine ಐತಿ, ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ, ಸಿಂಗಲ್ ಓನರ್ ಗಾಡಿ ಐತಿ. ಮತ್ತು ಎಷ್ಟು ಕಿಲೋಮೀಟ್ರ್ ಗಾಡಿ ಓಡೈತಪ್ಪ ಅಂದ್ರೆ ಒಂದು ಲಕ್ಷದ ಹತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಒರಿಜಿನಲ್ ಹಿಸ್ಟ್ರಿ ಐತಿ. ಇನ್ಶೂರೆನ್ಸ್ ನ್ಯೂ ಇನ್ಶೂರೆನ್ಸ್ ವ್ಯಾಲಿಡ್ ಐತಿ. ಗೆಳೆಯರ, ನಾಲ್ಕು ಟೈರ್ ಎಂಬತ್ತು ಪರ್ಸೆಂಟ್ ಅದಾವ ಮತ್ತು ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಐತಿ. ಸೆನ್ಸರ್ ಲಾಕ್ ಐತಿ ಗೆಳೆಯರೇ. ಲೊಕೇಶನ್ ಏನು ಹೇಳಿಲ್ಲ ಅವ್ರ. ಮತ್ತು ಈ ಗಾಡಿ ಬಗ್ಗೆ ನಿಮ್ಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕಾಲ್ ಮೀ ಅಂತ ಹೇಳ್ಯಾರ, ಫೋನ್ ಹಚ್ಚಿ ಕೇಳ್ಬೋದು. ಅದೇ ರೀತಿ ನಿಮಗೂ ಇಂಥ ಸೆಕೆಂಡ್ ಹ್ಯಾಂಡ್ ಕಾರ ಮಾರಾಟಕ್ಕಿದ್ದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೇವೆ. ಇದು ಕಾರ್ ಗಾಡಿದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ Swift Dzire V D I diesel engine ಐತಿ, ಎರಡು ಸಾವಿರದ ಹನ್ನೆರಡು ಮಾಡಲ, ಸಿಂಗಲ್ ಓನರ, ನಾಲ್ಕು ಟೈರ್ ಎಂಬತ್ತು ಪರ್ಸೆಂಟ್ ಅದಾವ, ಇನ್ಶೂರೆನ್ಸ್ ಫುಲ್ ಐತಿ ಅಂತ ಹೇಳ್ಯಾರ. ಪ್ರೈಸ ಏನು ಹೇಳ್ಯಾರಪ್ಪ ಅಂದ್ರೆ ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ಪ್ರೈಸ್ ಹೇಳ್ಯಾರ. ಸ್ವಲ್ಪ ನೆಗೋಷಿಯಬಲ್ ಆಕೈತಿ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಡಿಸೈರ್ ಕಾರ್ ಗಾಡಿ ಖರೀದಿ ಮಾಡ್ಬೋದು. ಮತ್ತು ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.